TV24 Kannada ನ್ಯೂಸ್ಗೆ ಸ್ವಾಗತ.
ಪ್ರಧಾನಿ ಮೋದಿ ರ‍್ಯಾಲಿ ನಡೆಸುವ ಬಗ್ಗೆ ದೆಹಲಿ ನಾಯಕರ ಜೊತೆಗೆ ಚರ್ಚೆ ನಡೀತಾ ಇದೆ. ಸ್ಥಳ ಮತ್ತು ದಿನಾಂಕ ನಿಗದಿಯಾಗಬೇಕಾಗಿದೆ ಅಂತ ಬೆಳಗಾವಿ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಬೆಳಗಾವಿಯ ಸದಾಶಿವನಗರದ ಲಕ್ಷ್ಮೀ ಕಾಂಪ್ಲೆಕ್ಸ್ನಲ್ಲಿ ಇಂದು ಬಿಜೆಪಿ ಮಾಧ್ಯಮ ಕೇಂದ್ರ ಉದ್ಘಾಟಿಸಿ ಅವರು ಮಾತನಾಡಿದರು. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಪರಿಣಾಮಕಾರಿಯಾಗಿ ಪ್ರಚಾರ ನಡೀತಾ ಇದೆ. ಮೊದಲ ಸುತ್ತು ಮುಗಿಸಿದ್ದೇನೆ. ಜಿಲ್ಲೆಯ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಪ್ರಚಾರ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಚಾಯ್ ಪೇ ಚರ್ಚಾ ಕಾರ್ಯಕ್ರಮ ಬಹಳ ಪರಿಣಾಮಕಾರಿಯಾಗಿ ನಡೀತಾ ಇದೆ. ನಾವು ಏನು ಮಾಡುತ್ತೇವೋ ಅದನ್ನ ತಲುಪಿಸಲು ಮಾಧ್ಯಮ ಕೇಂದ್ರ ತೆರೆದಿದ್ದೇನೆ. ಈ ಚುನಾವಣೆಯಲ್ಲಿ ಬಿಜೆಪಿ 100ಕ್ಕೆ 100ರಷ್ಟು ಗೆದ್ದೇ ಗೆಲ್ಲತ್ತೆ. ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ 17ರಂದು ನಾಮಪತ್ರ ಸಲ್ಲಿಸುತ್ತೇನೆ. ಅಂದು ದೊಡ್ಡ ಪ್ರಮಾಣದಲ್ಲಿ ಜನ ಸೇರ್ತಾರೆ. ಯಡಿಯೂರಪ್ಪ ಸೇರಿ ಹಲವು ನಾಯಕರು ಬರ್ತಾರೆ. ಪ್ರಚಾರಕ್ಕೆ ಮಹಾರಾಷ್ಟ್ರ ಡಿಸಿಎಂ ದೇವೇಂದ್ರ ಫಡ್ನವೀಸ್, ಯೋಗಿ ಆದಿತ್ಯನಾಥ್, ಗೋವಾ ಸಿಎಂ ಪ್ರಮೋದ್ ಸಾವಂತ್ ಸೇರಿ ಹಲವು ನಾಯಕರನ್ನ ಕರೆಸಲು ಪ್ರಯತ್ನಿಸ್ತಾ ಇದ್ದೇವೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಪ್ರಚಾರಕ್ಕೆ ಬರ್ತಾರೆ ಎಂದರು. ಬೆಳಗಾವಿ ಅಭಿವೃದ್ಧಿಗೆ ಶೆಟ್ಟರ್ ಅಡ್ಡಗಾಲು ಹಾಕಿದ್ದಾರೆ ಎನ್ನುವ ಆರೋಪಕ್ಕೆ ಚುನಾವಣೆ ಬಂದಾಗ ಈ ರೀತಿಯ ಆಪಾದನೆ ಬರೋದು ಸಹಜ. ಬೆಳಗಾವಿಗೂ ನನಗೂ 30 ವರ್ಷಗಳ ಸಂಬಂಧ ಇದೆ. ಕಾಂಗ್ರೆಸ್ನವರ ಹೇಳಿಕೆಗೆ ಬಹಳಷ್ಟು ಕಡೆ ಉತ್ತರ ಕೊಟ್ಟಿದ್ದೇನೆ. ರಾಹುಲ್ ಗಾಂಧಿ ಅವರು ಕೇರಳದ ವಯನಾಡ್ಗೆ ಹೋಗಿ ಸ್ಪರ್ಧೆ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೈಸೂರು ಬಿಟ್ಟು ಬಾದಾಮಿಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ದಾರೆ. ಇದಕ್ಕೆಲ್ಲ ಕಾಂಗ್ರೆಸ್ನವರು ಉತ್ತರ ಕೊಡಬೇಕು ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಲೋಕಸಭೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚುನಾವಣೆ ಕ್ಯಾಂಪೇನ್ ನಡೀತಾ ಇದೆ. ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಕ್ಕೂ ನಾನು ಹೋಗಿ ಬಂದಿದ್ದೇನೆ. ಎರಡನೇ ರೌಂಡ್ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಮಾಧ್ಯಮ ಕೇಂದ್ರ ಅದನ್ನು ಪ್ರಾರಂಭ ಮಾಡುವಂಥದ್ರ ಬಗ್ಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇವತ್ತು ಅಧಿಕೃತವಾಗಿ ಮಾಧ್ಯಮ ಕೇಂದ್ರ ಅಂತ ನಾವು ಮಾಡಿರ್ಬೋದು, ಆದರೆ ಈಗಾಗಲೇ ಮಾಧ್ಯಮದ ಜೊತೆ ಸಂಪರ್ಕ ಮತ್ತು ಸಂವಾದನ ಚರ್ಚೆ ಇವೆಲ್ಲ ನಡೀತಾ ಇದೆ. ಹೀಗಾಗಿ ಮತ್ತು ಇಲ್ಲಿಯವರೆಗೆ ಆದಂಥ ಕ್ಯಾಂಪೇನ್ದಲ್ಲಿ ನಮ್ಮ ಮಾಧ್ಯಮ ರಂಗದವರು ಸಹಿತ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಬಗ್ಗೆ ಮತ್ತು ಇನ್ನಿತರ ನಾಯಕರ ಬಗ್ಗೆ ನಮ್ಮ ಯಾವ್ಯಾವ ಇವತ್ತು ಕಾರ್ಯಕ್ರಮ ಮಾಡಿದ್ದೇವೆ ಅದೆಲ್ಲವನ್ನೂ ಸಹಿತ ಪರಿಣಾಮಕಾರಿಯಾಗಿ ಜನತೆಯ ಮುಂದೆ ಇಡುವಂಥ ಕೆಲಸವನ್ನು ಮಾಧ್ಯಮದವರು ಈಗಾಗಲೇ ಮಾಡಿದ್ದಾರೆ ಮತ್ತು ಒಳ್ಳೆಯ ರೀತಿಯಂಥ ಪ್ರಚಾರವನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲ ಮಾಧ್ಯಮದವರಿಗೆ ಸಹಿತ ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಭಿನಂದನೆ ನಾನು ಸಲ್ಲಿಸ್ತೇನೆ. ಮತ್ತು ಬರುವಂಥ ದಿವಸಗಳು ಸಹಿತ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆಗೆ ದಯವಿಟ್ಟು ಇವತ್ತು ನಮ್ಮ ಕ್ಯಾಂಪೇನ್ ಬಗ್ಗೆ, ಪ್ರಚಾರದ ಕಾರ್ಯಕ್ರಮದ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಂಥ ಸಹಕಾರ ಕೊಡಬೇಕು, ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಪ್ರಚಾರ ಮಾಡಲಿಕ್ಕೆ ಎಲ್ಲ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನು ವಿನಂತಿನೂ ಮಾಧ್ಯಮದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಮತ್ತು ಇವತ್ತಿನ ಸ್ಥಿತಿಯಲ್ಲಿ ನಾನು ಹೇಳೋದಾದರೆ, ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಜನಬೆಂಬಲ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ಸಿಗ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ಸಿಗ್ತಾ ಇದೆ. ಮತ್ತು ಎಲ್ಲ ಕಡೆ ಹೋದಲ್ಲಿ ಒಂದು ಮಾತ್ರ ಜನತೆ ಹೇಳ್ತಾ ಇರುವಂಥದ್ದು, ಮತದಾರರು ಹೇಳ್ತಾ ಇರುವಂಥದ್ದು, ನರೇಂದ್ರ ಮೋದಿಯವರು ಇವತ್ತು ಅವರ ನೇತೃತ್ವ ದೇಶಕ್ಕೆ ಅಗತ್ಯ ಇದೆ. ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವಂಥದ್ರ ಬಗ್ಗೆ ನಾವು ಮತ ಕೊಡ್ತೀವಿ, ನಿಮಗೆ ಆಶೀರ್ವಾದ ಮಾಡ್ತೀವಿ ಅನ್ನುವಂಥದ್ದು ಸ್ಪಷ್ಟವಾಗಿ ಎಲ್ಲ ಕಡೆ ಜನತೆಯ ಅಭಿಪ್ರಾಯ ಇದೆ. ಅಲ್ಲಿ ದಯವಿಟ್ಟು ಹಿಂದೆ ಮಾತಾಡಬೇಡ್ರಿ.
ಹಿಂದ್ಗಡೆ ಯಾರು ಮಾತಾಡ್ಬೇಡ್ರಿ ದಯವಿಟ್ಟು.
ಆ ಹಿನ್ನೆಲೆಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಗ್ತಾ ಇದೆ. ಮತ್ತು ಎಲ್ಲೆಲ್ಲಿ ಸಮಾವೇಶ ಮಾಡಿದ್ದೀವಿ ಎಲ್ಲ ಕಡೆ ಸಕ್ಸಸ್ಫುಲ್ ಆಗಿದೆ. ಗೋಕಾಕದಲ್ಲಿ ಸಮಾವೇಶ ಮಾಡಿದ್ದೀವಿ, ಅರಬಾವಿ ಸಕ್ಸಸ್ಫುಲ್ ಆಗಿದೆ. ಮತ್ತು ನಾಳೆ ಬೆಳಗಾವಿ ಗ್ರಾಮಾಂತರ ಕ್ಷೇತ್ರದಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಸಾಯಂಕಾಲ ಸವದತ್ತಿಯಲ್ಲಿ ಮಾಡ್ತಾ ಇದ್ದೇವೆ. ಸವದತ್ತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಆಗುವಂಥದ್ದು ನೀನು, ಯಾಕಂದ್ರೆ ಸವದತ್ತಿ ಭಾಗದಲ್ಲಿ ನಾನು ಪ್ರವಾಸ ಮಾಡಿದ್ದೆ. 2 ಡೇಸ್ ಬ್ಯಾಕು ನಾವು ಬೆಳಗಾವಿ ಗ್ರಾಮಾಂತರದಲ್ಲಿ ಪ್ರವಾಸ ಮಾಡಿದ್ದೆ. ಎಲ್ಲ ಕಡೆ ಜನರ ಸ್ಪಂದನೆ ಸಿಗ್ತಾಯಿದೆ. ಮತ್ತು ಅಭಯ ಪಾಟೀಲ್ ಕ್ಷೇತ್ರದಲ್ಲಿ ಸಹಿತ ಈ ಒಳಗಾಗಿ ಒಂದು ಹತ್ತಾರು ಸಭೆಗಳನ್ನು ಮಾಡಿದ್ದೇವೆ. ಇವತ್ತು ಬೆಳಗಿಂದ ಸಾಯಂಕಾಲ ಆ ಒಂದು ದಕ್ಷಿಣ ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿ ಪ್ರವಾಸ ನಾವು ಮಾಡ್ತೇವೆ. ಮತ್ತು ಇದರ ಜೊತೆಗೆ ಅನಿಲ್ ಬೆನಕೆ ಅವರ ಕ್ಷೇತ್ರದಲ್ಲಿ, ಉತ್ತರ ಕ್ಷೇತ್ರದಲ್ಲಿ ಈಗಾಗಲೇ <clears throat> 2 ದಿವಸ ಪ್ರವಾಸ ಮಾಡ್ಕೊಂಡು ಬಂದಿದ್ದೇವೆ. ಹೀಗಾಗಿ ಸೆಕೆಂಡ್ ರೌಂಡಾಗಿ ಮೂರನೇ ರೌಂಡಿಗೆ ನನ್ನ ಒಂದು ಪ್ರವಾಸ ಪ್ರಾರಂಭ ಆಗಿದೆ. ಅದಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲರ ಒಂದು ಬೆಂಬಲ ಸಿಗ್ತದೆ. ಅದರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಆರಿಸಿ ಬರುವುದು ನಿಶ್ಚಿತ ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು 17ನೇ ತಾರೀಕಿಗೆ ನಾನು ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದೇನೆ. ಆ ಒಂದು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆಗೆ, ಬೆಳಗಾವಿ ಜನತೆಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಪ್ರೊಸೆಸ್ನಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ನನಗೆ ಆಶೀರ್ವಾದ ಮಾಡಬೇಕಂತ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆಯಲ್ಲಿ, ಮತದಾರರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಮಾಧ್ಯಮದವರು ಸಹಿತ ಅದಕ್ಕೆ ಹೆಚ್ಚಿನ ರೀತಿಯಂಥ ಒಂದು ಸಹಕಾರ ಕೊಡಬೇಕನ್ನುವಂಥ ವಿನಂತಿಯನ್ನು ಮಾಡಿ ಇಲ್ಲಿಯವರು ಕೊಟ್ಟಂಥ ಸಹಕಾರಕ್ಕೆ ಅಭಿನಂದನೆಗಳು. ಮುಂದೆಯೂ ಸಹಿತ ಆ ಸಹಕಾರ ಇರಲಿ ಅಂತ ಹೇಳಿ ಕೇಳಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸರಿ, ನಾಮಿನೇಷನ್ ಸಲ್ಸೋ ಮುಂದೆ ಯಾರ್ಯಾರು ಬರ್ತಾರೆ ಸರ್?
ಯಡಿಯೂರಪ್ಪನವ್ರಿಗೆ ಬರಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ದೇನೆ, ಗೋವಾದ CM ಅವ್ರಿಗೆ, ಸಾಮಂತವ್ರಿಗೆ ಬರಲಿಕ್ಕೆ ಹೇಳಿದ್ದೇನೆ. ಮತ್ತು ಇನ್ನೂ ರಾಜ್ಯದ ಹಲವಾರು ನಾಯಕರು ಬರ್ತಾರೆ. ಮತ್ತು ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳು, ಎಲ್ಲ ಶಾಸಕರು ಇರ್ಬೋದು, ಮಾಜಿ ಶಾಸಕರಿರ್ಬೋದು, ಮತ್ತು ಉಳಿದ ನಾಯಕರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇನ್ನೂ ಹೆಚ್ಚಿನ ನಾಯಕರು ಬರುವಂಥ ಸಾಧ್ಯತೆ ಇದೆ.
ಸರಿ, ಮೋದಿಯವ್ರ ಸಮಾವೇಶ ಯಾವಾಗ ಮಾಡ್ತೀರಿ ಸರ್? ಮೋದಿಯವ್ರು ಯಾವಾಗ ಬರ್ತಾರೆ?
ಇನ್ನೂ ಅವರು ದಿನಾಂಕ ನಿಗದಿ ಮಾಡಿಲ್ಲ ಮತ್ತು ಸ್ಥಳವನ್ನು ನಿಗದಿ ಮಾಡಿಲ್ಲ. ನಾವು ರಿಕ್ವೆಸ್ಟ್ ಮಾಡಿದೆ, ಮೋದಿಜಿಯವರು ಬರಬೇಕು, ಅವರು ಪಬ್ಲಿಕ್ ರ್ಯಾಲಿ ಮಾಡಬೇಕು ಮತ್ತು ಯೋಗಿ ಆದಿತ್ಯನಾಥ್ ಅವರು ಬರಬೇಕು ಅನ್ನುವಂಥ ರಿಕ್ವೆಸ್ಟ್ ಮಾಡಿದ್ದೇವೆ. ಅದೇ ರೀತಿ ಮಹಾರಾಷ್ಟ್ರದ ಕೆಲವು ನಾಯಕರುಗಳು, ಫಡ್ನವೀಸ್ ಇರ್ಬೋದು ಮತ್ತು ನಿತಿನ್ ಗಡ್ಕರಿ ಇರ್ಬೋದು, ಶಿಂದೆ ಅವರು ಇರ್ಬೋದು, ಈ ರೀತಿ ಹಲವಾರು ನಾಯಕರು ಬರಬೇಕು ಅನ್ನುವಂಥದ್ದು ನಮ್ಮ ಒಂದು ಪ್ರಯತ್ನ ಇದೆ.
ಸರ್, ಈಗ ನಿಮ್ಮ ಪ್ರತಿಸ್ಪರ್ಧಿ ಕಾಂಗ್ರೆಸ್ಸು ನಿಮ್ಮ ಬಗ್ಗೆ ಭಾಳಷ್ಟು ಗಂಭೀರವಾದಂಥ ಆರೋಪಗಳನ್ನು ಮಾಡ್ತಾ ಇದೆ. ನೀವು ಅಧಿಕಾರದಲ್ಲಿದ್ದಾಗ ಬೆಳಗಾವಿಗೆ ಮೋಸ ಮಾಡಿದಿರಿ, ಅನ್ಯಾಯ ಮಾಡಿದಿರಿ, ಅನೇಕ ಫ್ಲೈಟ್ಗಳನ್ನು ಕ್ಯಾನ್ಸಲ್ ಮಾಡಿದಿರಿ, ವಂದೇ ಭಾರತ್ ರೈಲನ್ನು ತರಲಿಕ್ಕಾಗಲಿಲ್ಲ. ಈ ರೀತಿ ಆರೋಪವನ್ನು, ಗಂಭೀರವಾದ ಆರೋಪವನ್ನು ಮಾಡಿದಿರಿ. ಅಭಿವೃದ್ಧಿ, ಬೆಳಗಾವಿ ಅಭಿವೃದ್ಧಿಗೆ ನೀವೇ ಅಡ್ಡಗಾಲು ಹಾಕಿದ್ರಿ ಅಂತ ಅನ್ನುವಂಥದ್ದು ನಿಮ್ಮ ಮೇಲೆ ಆರೋಪ.
ನೋಡಿ, ಈ ರೀತಿ ಚುನಾವಣೆ ಬಂದಾಗ ಆಪಾದನೆ ಮಾಡುವಂಥದ್ದು ಸಹಜ. ಹೀಗಾಗಿ Belagavi 30 ವರ್ಷದ ಸಂಬಂಧ ಇದೆ ನಂದು, 30 ವರ್ಷ ಸಂಬಂಧ. ಇವತ್ತು ಸುವರ್ಣ ಸೌಧ ಇವತ್ತೇ ನಿರ್ಮಾಣ ಆಗಿದೆ. ಒಬ್ಬ ಸ್ಪೀಕರ್ ಇದ್ದಾಗ ಆ ಜಾಗ ಐಡೆಂಟಿಫೈ ಮಾಡಿ ಯಡಿಯೂರಪ್ಪರು, ನಾವು, ಕುಮಾರಸ್ವಾಮಿಯವರು ಕೂಡ್ಕೊಂಡು ಭೂಮಿ ಪೂಜೆ ಮಾಡಿ ಇವತ್ತು ಸುವರ್ಣಸೌಧ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಚಾಲನೆ ಕೊಟ್ವಿ. ಸುವರ್ಣಸೌಧ ನಿರ್ಮಾಣ ಆದಾಗ ಅದರ ಒಂದು ಉದ್ಘಾಟನೆ ಸಂದರ್ಭದಲ್ಲಿ ನನ್ನ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಇದ್ದಾಗ ಆಯಿತು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತೊಗೊಂಬರ್ತೀನಿ. ಮತ್ತು 30 ವರ್ಷದ ನಂಟಿನಲ್ಲಿ ಇದೊಂದು ಕರ್ಮಭೂಮಿಯಾಗಿ ನಾ ಇಲ್ಲಿ ಸೇವೆ ಮಾಡಿದ್ದೇನೆ. 2 ಬಾರಿ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ಈ ಭಾಗದ ಜನರ ಧ್ವನಿಯಾಗಿ ಕೆಲಸ ಮಾಡಿದ್ದೇನೆ. ಮತ್ತು ಇದರ ಜೊತೆಗೆ ಉಸ್ತುವಾರಿ ಮಂತ್ರಿ ಇದ್ದಾಗ ಅದು ಕೋವಿಡ್ ಇರ್ಬೋದು, ಫ್ಲಡ್ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ಈ ಭಾಗದ ಜನರ ಕಷ್ಟ ನಷ್ಟಗಳಿಗೆ ಇವತ್ತು ಸಹಭಾಗಿಯಾಗಿ ಅವರ ಆ ಧ್ವನಿಯಾಗಿ ನಿಂತು ಕೆಲಸ ಮಾಡಿದ್ದೇನೆ ಅನ್ನುವಂಥದ್ದು ಆ ಸಂಬಂಧ ಇದೆ. ಹೀಗಾಗಿ ಇವತ್ತು ಸುಮ್ಮನೆ ಇಲೆಕ್ಷನ್ ಬಂದದ ಅನ್ನುವಂಥ ಕಾರಣದ ಮೇಲೆ ಇವತ್ತು ಸೆಟ್ರ್ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಅಂತ ಸುಳ್ಳು ಆಪಾದನೆ ಮಾಡುವಂಥದ್ದು ಅದರ ಸತ್ಯಾಂಶ ಏನೂ ಇಲ್ಲ.
ಸರ್, ಈಗ ಕಾಂಗ್ರೆಸ್ದವ್ರು ಹೇಳ್ತಾರೆ ಸರ್, ಹೊರಗಿನವ್ರಕ್ಕಿಂತ ಲೋಕಲ್ ಯಾರಿದ್ದಾರೆ ಅವ್ರಿಗೆ ಮತ್ತೆ ಕೊಡಿ ಅಂತ ಪ್ರಚಾರ ನಡೆಸಿದ್ದಾರೆ ಸರ್.
ನಾನು ಒಂದು ಈಗಾಗಲೇ ಅದಕ್ಕೆ ಸಾಕಷ್ಟು ಸಲ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಉತ್ತರ ಕೊಟ್ಟವ. ಇವತ್ತು ರಾಹುಲ್ ಗಾಂಧಿಯವರು ಕೇರಳದ ವಯನಾಡು ಇದಕ್ಕೆ ಕ್ಷೇತ್ರಕ್ಕೆ ಹೋಗಿ ನಿಲ್ತಾರೆ. ಹೋಗಲಿ, ನಮ್ಮ ಇಲ್ಲಿಯ ಮುಖ್ಯಮಂತ್ರಿ, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರನ್ನು ಬಿಟ್ಟು ಬದಾಮಿಯಿಂದ, ಉತ್ತರ Karnataka ಬದಾಮಿಯಿಂದ ಬಂದು ನಿಂತು ಆರಿಸಿ ಬರ್ತಾರಂತಂದರೆ ಇದಕ್ಕೆ ಕಾಂಗ್ರೆಸ್ ಅವರು ಉತ್ತರ ಕೊಡಬೇಕು. ಇದಕ್ಕೆ ಅದಕ್ಕೆ ಅರ್ಥನೇ ಅಲ್ಲ. ನಮ್ಮ ಸೇವೆ ಯಾವ ರೀತಿ ಇದೆ, ಈ 30 ವರ್ಷದ ನಂಟಿದೆ. ಮತ್ತು ನಾನು ಈಗಾಗಲೇ ಪ್ರಾಮಿಸ್ ಮಾಡಿದ್ದೇನೆ, ಕಮಿಟೆಡ್ ಆಗಿ 24x7 ಬೆಳಗಾವಿಯ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ತೀನಿ, ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತೀನಿ, ಯಾವಾಗಲೂ ನಿಮ್ಮ ಜೊತೆ ಇರ್ತೇನೆ ಅಂಥೇಳಿ ನಾನು ಪ್ರಾಮಿಸು ಮಾಡ್ತೇನೆ.
ಇಲ್ಲ, ಅವ್ರ ಆರೋಪ ಏನಂದರೆ ನೀವು ಅಧಿಕಾರವನ್ನು ಹುಬ್ಬಳ್ಳಿಯಲ್ಲಿ ಕಳ್ಕೊಂಡಿರಿ, ಅದನ್ನು ಬೆಳಗಾವಿಯಲ್ಲಿ ಹುಡುಕಾಡ್ತಾ ಇದ್ದೀರಿ ಅಂತ.
ನೋಡಿ, ಆ ರೀತಿ ಆಪಾದನೆಗಳಿಗೆ ನಾವು ಉತ್ತರ ಕೊಡೋದಿಲ್ಲ.
ಸರ್, ಪಂಚಮಸಾಲಿ ಸ್ವಾಮೀಜಿ ಜಯಮೃತ್ಯುಂಜಯ ಸ್ವಾಮೀಜಿ ಒಂದು ಮಾತು ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಪಂಚಮಸಾಲಿ ಸಮಾಜದವರನ್ನೇ, ಆ ಕಾರಣಕ್ಕಾಗಿ ಏನು ಮುರುಗೇಶ್ ನಿರಾಣಿ ಅವರು ಹೇಳಿಕೆ ಕೊಡ್ತಾ ಇದ್ರು ಅಪ್ಪಟ ಸುಳ್ಳು ಅಂತೇಳಿ. ಆ ನಿಟ್ಟಿನಲ್ಲಿ ಜಾತಿ ವಿಷಬೀಜ ಬಿತ್ತುವಂತಹ ಒಂದು ಘಟನೆಯಲ್ಲಿ ನಡೀತಾ ಇದೆ ಅಂತ ಹೇಳಿ. ಯಾಕಂದ್ರೆ ಈ ಚುನಾವಣೆ ನಡೀತಾ ಇರೋದು ಸಾರ್ವತ್ರಿಕ ಚುನಾವಣೆ, ಲೋಕಸಭಾ ಚುನಾವಣೆ, ಇದರಲ್ಲಿ ಜಾತಿ ಬೇಕಾ ಅಂತೇಳಿ.
ನೋಡಿ, ಒಂದು ಮಾತನ್ನು ನಾನು ಹೇಳ್ತೀನಿ, ಆ ಒಂದು ಚರ್ಚೆಗೆ ನಾನು ಹೋಗುವುದಿಲ್ಲ. ಮತ್ತು ಇವತ್ತು ರಾಷ್ಟ್ರೀಯ ವಿಚಾರಧಾರೆಗೆ ಸಂಬಂಧಪಟ್ಟಂತೆ ಚುನಾವಣೆ ನಡೀತಾ ಇದೆ. ಈ ರಾಷ್ಟ್ರೀಯ ನಾಯಕತ್ವವನ್ನು ಯಾರು ವಹಿಸಬೇಕು, ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು, ದೇಶದ ರಕ್ಷಣೆ ಸುಭದ್ರತೆ ಯಾರ ಕೈಯಲ್ಲಿ ಭದ್ರವಾಗಿರ್ತದೆ, ಇದರ ಬಗ್ಗೆ ಚರ್ಚೆ ಮಾಡಿದರೆ ಅಡ್ಡಿ ಇಲ್ಲ. ದೇಶದ ಆರ್ಥಿಕ ಸ್ಥಿತಿಗತಿ ಬಗ್ಗೆ ಚರ್ಚೆ ಮಾಡಿದರೆ ಅಡ್ಡಿ ಇಲ್ಲ. ಮತ್ತು ಇವತ್ತಿನ ಚುನಾವಣೆ ಅಬೋವ್ the cost Creed ಮೇಲೆ ನಡೀತಾ ಇದೆ. ಹೀಗಾಗಿ ಇವತ್ತು ಜಾತಿ ಮತ್ತೊಂದು, ಇವೆಲ್ಲ ಜಾತಿ ಮತ್ತೊಂದು ವೈಯಕ್ತಿಕವಾದಂಥ ಪ್ರಭಾವ ಇವೆಲ್ಲ ಆ ಪಾರ್ಲಿಮೆಂಟ್ ಇದರಲ್ಲಿ MLA ಎಲೆಕ್ಷನ್ದಲ್ಲಿ, ZP taluk panchayat ಎಲೆಕ್ಷನ್ದಲ್ಲಿ, ಸ್ಥಳೀಯ ನಗರಸಭೆ ಚುನಾವಣೆಯಲ್ಲಿ ನಡೀಬೋದು. ಆದರೆ ಇಲ್ಲಿ ಅದರ ಪರಿಣಾಮ ಯಾವುದೂ ಇಲ್ಲ. ಅದ್ರ ಬಗ್ಗೆ ಆ ಚರ್ಚೆಗೆ ನಾನು ಹೋಗುವುದಿಲ್ಲ.
ಹಾಗಾದ್ರೆ ಸರ್, ಬಿಜೆಪಿ ನಾಯಕರುಗಳು ಈ ಸ್ಪಷ್ಟೀಕರಣ ಯಾಕೆ ಕೊಡ್ತಾ ಇದಾರ?
ಸರ್ ಸರ್ ಈಗ
ನೋಡಿ, ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ.
ಕಾಂಗ್ರೆಸ್ನವರು ಬರೀ ಪಂಚಮಸಾಲಿ ಮತಗಳ ಮೇಲೆ ಮಾತ್ರ ಕಣ್ಣಿಟ್ಟಿದ್ದಾರಾ ಅಂತ.
ಅದಕ್ಕೆ ನಾನು ಅದಕ್ಕೆ ಉತ್ತರ ಹೇಳಕ್ಕೆ ಹೋಗುವುದಿಲ್ಲ. ಅದಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಒಂದೇ ಹೇಳಿದ್ದೀನಿ, ಜಾತಿ ಧರ್ಮ ಎಲ್ಲವನ್ನೂ ಮೀರಿ ಈ ಚುನಾವಣೆ ನಡೀತಾ ಇದೆ. ಅದಕ್ಕಾಗಿ ಮೇ 7ನೇ ತಾರೀಕಿನ ಚುನಾವಣೆ ನಡೀತದೆ. ಅದಕ್ಕೆ ಜನ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ.
ಅಲ್ಲ, ಕಾರ್ಯಕರ್ತರಲ್ಲಿರುವಂಥ ರಣೋತ್ಸಾಹ ನಿಮ್ಮ ಸ್ಥಳೀಯ ನಾಯಕನಲ್ಲಿಲ್ಲ.
ಸರಿಗ
ಕಾರ್ಯಕರ್ತರು ಮತ್ತು ಇಲ್ಲಿ ನಿಮ್ಮ ಏನು ಲೋಕಸಭಾ ಅಭ್ಯರ್ಥಿ ಆದಂಥ ತಮ್ಮ ರಣೋತ್ಸಾಹ ಇದೆ, ಆದ್ರೆ ಅಲ್ಲಿರುವಂಥ ಮೇನ್ ಪ್ರಮುಖ ನಾಯಕರೇನಿದ್ದಾರೆ ಅವ್ರಿಗೆ ಉತ್ಸಾಹನೇ ಇಲ್ಲ. ಯಾಕೆ ಸರ್ ಅದ ಅವ್ರಿಗೆ
ನೋಡಿ, ನಾನು 27ನೇ ತಾರೀಕು ಬಂದ ಮೇಲೆ ಎಲ್ಲ ಪ್ರಮುಖರನ್ನು ವೈಯಕ್ತಿಕವಾಗಿ ಭೇಟಿಯಾಗಿದ್ದೇನೆ ಮತ್ತು ಅವರೆಲ್ಲರೂ ಸಹಕಾರ ಕೊಡ್ತಾ ಇದೆ. ಯಾವ ರೀತಿ ಇವತ್ತು ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ದಾರೆ ಅಷ್ಟೇ ಆ್ಯಕ್ಟಿವ್ ಆಗಿ ಪ್ರತಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಅದೇ ಉತ್ಸಾಹದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಈಗ ಎಲ್ಲರ ಸಹಕಾರ ಇದೆ, ಎಲ್ಲರನ್ನು ವಿಶ್ವಾಸ ತಗೊಂಡಿದ್ದೀನಿ ಮತ್ತು ಎಲ್ಲ ಯುದ್ಧೋಪಾದಿಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಸರಿಗ ಬಸನಗೌಡ
ನಮಸ್ಕಾರ,
ಎಲ್ಲ ಮಾಧ್ಯಮ ಮಿತ್ರರಿಗೆ
ಸರಿ
thanks.
ಧನ್ಯವಾದಗಳು. ಹಾಗೂ ಇವತ್ತಿನ.
ಅರ್ಜೆಂಟ್ ಯಾಕೆ ಮಾಡ್ತೀರಿ? ಅರ್ಜೆಂಟ್ ಯಾಕೆ ಮಾಡ್ತೀರಿ? ಕೇಳಾತೀವಿ ನಿಲ್ರಿ.
ಸರ್ ಸರ್ ನಿಮ್ಮ ನಿಮ್ಮ
ಅಲ್ಲ, ಇವತ್ತು ಮಾಧ್ಯಮಕ್ಕೆ ಅಂದ್ರೆ ಇವತ್ತು ಉದ್ಘಾಟನೆ ಮಾಡ್ರಿ, ಯಾಕೆ ಬಿಡ್ರಿ.
ತಡಿ ಬಾ, ತಡಿ, ಒಂದು ಮಿನಿಟು ಬಿಡ್ರಿ ಬಾ, ಒಂದು ಮಿನಿಟ್ ಇರಪ್ಪ, ಯಾಕೆ ಉತ್ತರ ಕೊಡ್ತೀನಿ ಯಾಕೆ?
ಸರ್
ನೋಡ್ರಿ, ಯಾರ್ಯಾರು ಹಣೆ ಬರ್ದಾಗ ಯಾರ್ಯಾರು ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಅದರ ಪ್ರಶ್ನೆ ಇಲ್ಲ. ಅದಕ್ಕಾಗಿ ಅವರು ವೈಯಕ್ತಿಕ ಅಭಿಪ್ರಾಯ ಹೇಳ್ತಾರೆ. ಇವತ್ತು ಯಾರು BJP ಮುಖ್ಯಮಂತ್ರಿ ಆದರೂ ನಾನು ಸ್ವಾಗತ ಮಾಡ್ತೀನಿ, ಯಾರೇ ಆಗಲಿ.
ಸರಿ ಸರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ನೀವು ಪ್ರಚಾರಕ್ಕೆ ಕರ್ಕೊಂಡು
ಈ ಅವ್ರಿಗೆ ನಮ್ಮ ಪಾರ್ಟಿಯಿಂದ ನಾವು ಹೇಳಿದ್ದೇವೆ, ಅವರು ಬರ್ಬೋದು, ಬರೋನ್ ಸರ್. Thank you.
Rajya Sabha ಮಾಜಿ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ, ವಿಧಾನ ಪರಿಷತ್ ಸದಸ್ಯ ಹನುಮಂತ ನಿರಾಣಿ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಅನಿಲ್ ಬೆನಕೆ, ಪರಿಷತ್ ಮಾಜಿ ಸದಸ್ಯ ಮಹಾಂತೇಶ ಕವಟಗಿಮಠ, ಮೇಯರ್ ಸವಿತಾ ಕಾಂಬ್ಳೆ ಸೇರಿ ಮತ್ತಿತರರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.